Hi hello friends, ಹೇಗಿದ್ರೆ ಎಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ovulation induction ಅಂದರೆ ಏನು, ಇದು ಯಾರಿಗೆಲ್ಲ ಮಾಡ್ತಾರೆ, ಇದು ಮಾಡೋದ್ರಿಂದ ಕನ್ಸೀವ್ ಆಗುವ ಚಾನ್ಸಸ್ ಎಷ್ಟಿರುತ್ತೆ ಅನ್ನೋದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಯಾರೆಲ್ಲ ನ್ಯಾಚುರಲ್ ಆಗಿ ಕನ್ಸೀವ್ ಆಗಲಿಕ್ಕೆ ಕಷ್ಟಪಡ್ತಾರೆ ಅಂಥವರಿಗೆ ಬೇಸಿಕ್ ಟೆಸ್ಟ್ ಎಲ್ಲ ಆದಮೇಲೆ ovulation induction ಅಂತ ಮಾಡ್ತಾರೆ. ಅಂಥವರಲ್ಲಿ ಯಾರಂತ ಹೇಳಿದರೆ, ಸಾಮಾನ್ಯವಾಗಿ ಯಾರೆಲ್ಲ P C O D P C O ಎಸ್ನಿಂದ ಬಳಲ್ತಿದ್ದಾರೆ ಅಂಥವರಿಗೆ ಆಗಿರ್ಬೋದು, ಅಥವಾ ಇರೆಗ್ಯುಲರ್ ಪೀರಿಯಡ್ ಇದ್ದವರಿಗೆ, ಥೈರಾಯ್ಡ್ ಇದ್ದವರಿಗೆ, ಸಾಮಾನ್ಯವಾಗಿ ಅಂಥವರಲ್ಲಿ ಮಂತ್ಲಿ ಮಂತ್ಲಿ ಸರಿಯಾಗಿ ovulation ಆಗೋದಿಲ್ಲ. Ovulation ಅಂದರೆ ಅಂಡಾಶಯದಿಂದ ಅಂಡಾಣು ಬಿಡುಗಡೆಯಾಗುವಂಥದ್ದು. ಇಂಥವರಿಗೆ ಈ ಒಂದು ovulation induction ಎಂಬ ಸಿಂಪಲ್ ಪ್ರೊಸೀಜರನ್ನು ಮಾಡಿ ನೋಡ್ತಾರೆ. ಯಾರಿಗೆಲ್ಲ ನ್ಯಾಚುರಲ್ ಆಗಿ ovulation ಸರಿಯಾಗಿ ಮಂತ್ಲಿ ಮಂತ್ಲಿ ಆಗುತ್ತೆ ಅಂಥವರಿಗೆ ಕನ್ಸೀವ್ ಆಗಲಿಕ್ಕೆ ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋದಿಲ್ಲ. ನಾನು ಮೇಲೆ ತಿಳಿಸಿದ ಹಾಗೆ ಕೆಲವೊಂದು ಸಮಸ್ಯೆಯಿಂದ ಬಳಲ್ತಿದ್ದವರಿಗೆ ನ್ಯಾಚುರಲ್ ಆಗಿ ovulation ಆಗಲಿಕ್ಕೆ ಕಷ್ಟ ಆಗುತ್ತೆ, ಅಂಥವರಿಗೆ ಈ ಒಂದು ಪ್ರೊಸೀಜರ್ ಮಾಡಿ ನೋಡ್ತಾರೆ. ಈ ಒಂದು ovulation induction ಎಂಬ procedure at least six cycle try ಮಾಡಿ ನೋಡ್ತಾರೆ. ಇದು ಯಾವ ರೀತಿ ಮಾಡ್ತಾರೆ ಅಂತ ಸಿಂಪಲ್ಲಾಗಿ ಹೇಳೋದಾದರೆ, ಫಸ್ಟ್ ನಿಮಗೆ ಪೀರಿಯಡ್ ಆದ ಐದು ದಿನದ ನಂತರ ನಿಮಗೆ ಮೆಡಿಸಿನನ್ನು ಸ್ಟಾರ್ಟ್ ಮಾಡ್ತಾರೆ. ನಂತರ ಓವುಲೇಷನ್ನ ಟ್ರ್ಯಾಕ್ ಮಾಡ್ತಾ ಇರ್ತಾರೆ. ಹೀಗೆ ನಿಮ್ಮ ಅಂಡಾಶಯದಲ್ಲಿ ಫಾಲಿಕಲ್ಸ್ಗಳು ಆರ್ಟಿಫಿಷಿಯಲ್ ಆಗಿ ಗ್ರೋ ಆಗೋ ಥರ ಮಾಡ್ತಾರೆ. ಫಾಲಿಕಲ್ಸ್ ಅಂದರೆ ನಿಮ್ಮ ಅಂಡಾಶಯದಲ್ಲಿರುವ ಕಿರುಚೀಲಗಳು, ಅದರೊಳಗೆ ಈ ಮೊಟ್ಟೆಗಳು ಬೆಳೆಯುವಂಥದ್ದು. ಹೀಗೆ ನಿಮ್ಮ ಅಂಡಾಶಯದಲ್ಲಿರುವ ಫಾಲಿಕಲ್ಸ್ಗಳು ಒಂದು ಪರ್ಟಿಕ್ಯುಲರ್ ಸೈಜ್ಗೆ ಬಂದಾಗ ಒಂದು ಇಂಜೆಕ್ಷನನ್ನು ಕೊಡ್ತಾರೆ. ಈ ಒಂದು ಇಂಜೆಕ್ಷನು ಏನು ಹೆಲ್ಪ್ ಮಾಡುತ್ತೆ ಅಂತ ಹೇಳಿದರೆ, ಫಾಲಿಕಲ್ಸು ಬ್ರೇಕ್ ಆಗಿ ಅದರೊಳಗಿರುವಂತಹ ಎಗ್ ರಿಲೀಸ್ ಆಗಲಿಕ್ಕೆ ಈ ಒಂದು ಇಂಜೆಕ್ಷನು ಹೆಲ್ಪ್ ಮಾಡುತ್ತೆ. ಇದರ ನಂತರದ ಹಂತ ಏನಿದೆ ಅದು ನ್ಯಾಚುರಲಾಗಿ ನಡಿಬೇಕು. ಅಂದರೆ ನೀವು ನ್ಯಾಚುರಲಾಗಿ ದಾಂಪತ್ಯ ಇಟ್ಕೊಳ್ಬೇಕು. ಈ ಒಂದು ಸಂದರ್ಭದಲ್ಲಿ ಸ್ಪರ್ಮು ಗರ್ಭನಾಳದಲ್ಲಿ ಕಾಯುವಂಥ ಎಗ್ಗನ್ನು ಮೀಟಾಗಿ ಫಲೀಕರಣ ಆಗಬೇಕು. ಅದು ಮಿಲನ ಆಗಿ ಫಲೀಕರಣ ಆಗುತ್ತೆ, ಅದನ್ನು ಫರ್ಟಿಲೈಸೇಷನ್ ಅಂತ ಹೇಳ್ತೀವಿ. ನಂತರ ಫರ್ಟಿಲೈಸೇಷನ್, ಫಲೀಕರಣವಾದ ಭ್ರೂಣ ನಿಧಾನವಾಗಿ ವಿಭಜನೆಯಾಗಿ ಗರ್ಭನಾಳದಿಂದ ಐದರಿಂದ ಏಳು ದಿನಗಳ ನಂತರ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ಗರ್ಭಕೋಶದ ಒಳಪದರಕ್ಕೆ ಬಂದು ಅಟ್ಯಾಚ್ ಆಗಿ ಅಲ್ಲೇ ಬೆಳೆಯುತ್ತೆ ಒಂಬತ್ತು ತಿಂಗಳುಗಳ ತನಕ.
Ovulation induction ಆದಮೇಲೆ ಈ ಒಂದು ಪ್ರೋಸೆಸ್ಸು ನಂತರದ ಹಂತ ಏನಿದೆ ಅದು ನ್ಯಾಚುರಲ್ ಆಗಿ ನಡಿಬೇಕು. ಅದ್ಯಾವುದಂತ ಹೇಳಿದರೆ, ಈಗಾಗಲೇ ನಾನು ಹೇಳಿದ ಹಾಗೆ ಸ್ಪರ್ಮ್ ರಿಲೀಸ್ ಆಗಿ ಎಗ್ಗನ್ನು ಮೀಟಾಗಿ ಫಲೀಕರಣ ಆಗುತ್ತೆ. ಫಲೀಕರಣವಾದ ಭ್ರೂಣ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ಗರ್ಭಕೋಶದ ಒಳಪದರಕ್ಕೆ ಅಂಟ್ಕೊಂಡು ಒಂಬತ್ತು ತಿಂಗಳು ಬೆಳಿಬೇಕು. ಈ ಒಂದು ಪ್ರೋಸೆಸ್ ಏನಿದೆ ಅದು ನ್ಯಾಚುರಲ್ ಆಗಿ ನಡಿಬೇಕಾಗತ್ತೆ. ಕೊನೆಯದಾಗಿ ovulation induction ಅಂದರೆ ಯಾರಿಗೆಲ್ಲ ovulation ಅಂದರೆ ಅಂಡಾಶಯದಿಂದ ಅಂಡಾಣು ಸರಿಯಾಗಿ ನ್ಯಾಚುರಲ್ ಆಗಿ ಮಂತ್ಲಿ ಮಂತ್ಲಿ ಬಿಡುಗಡೆಯಾಗೋದಿಲ್ವೋ ಅಂಥವರಿಗೆ ಡಾಕ್ಟ್ರು ಮೆಡಿಸಿನ್ ಮತ್ತು ಇಂಜೆಕ್ಷನ್ ಕೊಡುವುದರ ಮೂಲಕ ovulation ಆಗಲಿಕ್ಕೆ ಸಹಾಯ ಮಾಡ್ತಾರೆ. ಇದರ ನಂತರದ ಹಂತ ಏನಿದೆ ಅದು ನ್ಯಾಚುರಲ್ ಆಗಿ ನಡಿಬೇಕು. ಕೆಲವರಿಗೆ ಈ ಒಂದು ಸಿಂಪಲ್ ಪ್ರೊಸೀಜರ್ ಮಾಡೋದ್ರಿಂದ ಕೆಲವರು ಕನ್ಸೀವ್ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಇನ್ನು ಕೆಲವರಿಗೆ ಇದರಿಂದ ಆಗಿಲ್ಲ ಅಂತ ಹೇಳಿದರೆ ಅವರು ಮುಂದಿನ ಪ್ರೊಸೀಜರಿಗೆ ಹೋಗಬೇಕಾಗತ್ತೆ. ಅದು ಯಾವುದಂದರೆ I U I ಇರ್ಬೋದು ಅಥವಾ I V ಎಫ್ನ ಮೊರೆ ಹೋಗಬೇಕಾಗತ್ತೆ ವಿತ್ ಡಾಕ್ಟ್ರ್ ಅಡ್ವೈಸ್ ಮೇರೆಗೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ovulation induction ಅಂದರೆ ಏನು, ಇದು ಯಾರಿಗೆಲ್ಲ ಮಾಡ್ತಾರೆ, ಇದು ಯಾವ ರೀತಿ ಮಾಡ್ತಾರೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.